ಟಾಪ್ ಟ್ರೆಂಡಿಂಗ್ ಅಲ್ಲಿ ಇರುವಂತ ಬಿಸ್ನೆಸ್ ಬಗ್ಗೆ ಅಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಸದಿಂದನೇ ದುಡ್ಡು ಮಾಡುವಂತದ್ದು
ಬನಿಯನ್ ವೇಸ್ಟ್ ಮೇಕಿಂಗ್ ಮೆಷಿನ್ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ರಾ ಮೆಟೀರಿಯಲ್ ಈ ರೀತಿ ಇದೆ. ನಾವಿಲ್ಲಿ ಕ್ಲಾತ್ ನ ಫೀಡ್ ಮಾಡಿದ್ರೆ ಯಾವ ರೀತಿ ನಮ್ಗೆ ಔಟ್ಪುಟ್ ಬರುತ್ತೆ. ಸೊ ಇದು ನೀವು ನೋಡ್ತಿರ್ಬೋದು, ಔಟ್ಪುಟ್ ಕಂಪ್ಲೀಟ್ ಇಲ್ಲಿ ಬಂದು ಸ್ಟೋರ್ ಆಗುತ್ತೆ ಕಂಪ್ಲೀಟ್.
ಅಲ್ವಾ? ಓಹೋ, ಅಂದ್ರೆ
ಸಾವಿರದಿಂದ ಸಾವಿರದ ಐನೂರು ತನಕ ಇದ್ರಲ್ಲಿ ಅರ್ನ್ ಮಾಡ್ಬೋದು ಪರ್ ಡೇ.
ಪರ್ ಡೇಗೆ.
ಒಂದು ದಿನಕ್ಕೆ ನೀವು ಸರ್ ನಲ್ವತ್ತರಿಂದ ಐವತ್ ಕೆಜಿ ಮಾಡ್ಕೋಬಹುದು. ಮಾಡ್ಬೇಕು ಅನ್ನೋ ಶ್ರದ್ಧೆ ಭಕ್ತಿ ನಿಮ್ಮಲ್ಲಿದೆ ಅಂದ್ರೆ ನೀವು ಧೈರ್ಯವಾಗಿ ಮಾಡ್ಬೋದು.
ಹಾ, ಓಕೆ
ನಾನ್ ತಗೊಂಡೋಗ್ ಸುಮ್ನೆ ಶೋಪೀಸ್ ತರ ಇಟ್ಕೊಂತೀನಿ ಅಂದ್ರೆ ಅದನ್ನ ದಯವಿಟ್ಟು ಮಾಡಕ್ ಬರ್ತಾರೆ.
ಮೇಡಮ್, ಖಂಡಿತ.
ಸರ್, ಈ ಮಿಷಿನ್ ಬಂದು ಪ್ರತಿಯೊಬ್ರು ಯೂಸ್ ಮಾಡ್ಬೋದು. ಇದು ಬಂದು ಯೂಸ್ ಮಾಡೋದು ತುಂಬಾ ಸಿಂಪಲ್ ಇದೆ. ಇದ್ರಲ್ಲಿ ಅಂತ ಹೈ ಟೆಕ್ನಿಕ್ ಅಂತ ಏನು ಇಲ್ಲ. ಈಸಿಯಾಗಿ ಇಲ್ಲಿ ಕ್ಲಾತ್ ಫೀಡ್ ಮಾಡೋದು, ಆ ಕಡೆಯಿಂದ ಪ್ರೊಡಕ್ಷನ್ ಬರುತ್ತೆ, ತಗೊಂಡು ನಾವು ಡಸ್ಟ್ ಡಿವೈಡ್ ಮಾಡ್ಬಿಟ್ಟು ಪ್ಯಾಕಿಂಗ್ ಮಾಡ್ತೀರಿ. ಹಳ್ಳಿಯಲ್ಲೂ ಮಾಡ್ಬೋದು, ಸಿಟಿಯಲ್ಲೂ ಮಾಡ್ಬೋದು. ನಮ್ ಕಡೆಯಿಂದಾನೇ ರಾ ಮೆಟೀರಿಯಲ್ ಸಪ್ಲೈ ಆಗುತ್ತೆ.
ಹ್ಮ್ ಹ್ಮ್
ನೀವು ಏನಿದೆ ರಾ ಮೆಟೀರಿಯಲ್ ಎಷ್ಟು ಬೇಕು, ಏನ್ ಕ್ವಾಂಟಿಟಿ ಬೇಕು, ನಿಮ್ಮ ಪ್ಲೇಸ್ ಅದನ್ನೆಲ್ಲ ನೋಡ್ಕೊಂಡು ನೀವು ಡಿಸೈಡ್ ಮಾಡಿ ಬಂದು ತಗೋಬಹುದು.
ಏನ್ ತೊಂದ್ರೆ ಇಲ್ಲ ಮೇಡಮ್.
ರಾ ಮೆಟೀರಿಯಲ್ ಯಾವ ರೀತಿ
ಈಗ ಅಗ್ರಿಮೆಂಟ್ ತ್ರೀ ಇಯರ್ಸ್ ಇದೆ ಅಂತ ಹೇಳಿದ್ರೆ ಆಫ್ಟರ್ that ಮತ್ತೆ ರಿನ್ಯೂವಲ್ ಎಲ್ಲ ಮಾಡ್ಕೋಬಹುದಲ್ವಾ?
ರಿನ್ಯೂವಲ್ ಮಾಡ್ಕೋಬಹುದು ಸರ್. ನಮ್ಮ ಪರ್ಸೆಂಟ್ ಇದರಲ್ಲಿ ನಾವ್ ವಿತೌಟ್ ಟ್ರೈನಿಂಗ್ ನಾವ್ ಯಾರಿಗೂ ಮಿಷಿನು ಕಳ್ಸಲ್ಲ. ಸರ್ವಿಸ್ ಪಾಯಿಂಟ್ ಅಂತ ಬಂದಾಗ ನಿಮಗೆ ಸ್ಟೀಲ್ ರೋಲರ್ ಅದಕ್ಕೆಲ್ಲ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇರುತ್ತೆ. ಮೋಟರ್ಗೆಲ್ಲ ಕೂಡ ಕಂಪ್ಲೀಟ್ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇರುತ್ತೆ.
ಸೊ ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಹರಣಿ ಎಂಟರ್ಪ್ರೈಸಸ್ ಅಲ್ಲಿ ಇದ್ದೀನಿ. ನಮ್ ಜೊತೆ ಪವಿತ್ರ ಮೇಡಮ್ ಅವರು ಇದ್ದಾರೆ. ಒಂದು ಟಾಪ್ ಟ್ರೆಂಡಿಂಗ್ ಅಲ್ಲಿ ಇರುವಂತ ಬಿಸ್ನೆಸ್ ಬಗ್ಗೆ ಅಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಕಸದಿಂದನೇ ದುಡ್ಡು ಮಾಡುವಂತದ್ದು. ವೇಸ್ಟ್, ಕಾಟನ್ ವೇಸ್ಟ್ ಇರುತ್ತಲ್ವಾ, ಬನಿಯನ್ ವೇಸ್ಟ್. ಸೊ ಅದರಿಂದನೇ ನೋಡಿ ವೇಸ್ಟ್ ತಯಾರಿಸಿ ಈ ತರ ನೀವು ಪ್ರೊಡಕ್ಷನ್ ತಯಾರಿಸಿದ್ರೆ ಸೊ ಇದ್ರಲಿಂದಾನೇ ದುಡ್ಡು ಮಾಡ್ಕೋಬಹುದು. ಇದನ್ನ ಯಾವ ತರ ಮಾಡಬಹುದು ಮಷೀನ್ ಅಲ್ಲಿ, ಮತ್ತೆ ಇದನ್ನ ಎಲ್ಲೆಲ್ಲಿ ಬಳಸ್ತಾರೆ, ಬನ್ನಿ ನಮ್ ಜೊತೆ ಮೇಡಮ್ ಅವರು ಇದ್ದಾರೆ. Welcome madam. Madam ನಮಸ್ತೆ.
ನಮಸ್ತೆ ಸರ್, welcome sir.
madam, ಈಗ ನಿಮ್ಮ ಹರಣಿ ಎಂಟರ್ಪ್ರೈಸಸ್ ಬಂದು ತುಂಬಾ ಖುಷಿ ಅನ್ಸಿತ್ತು.
ಓಕೆ,
ಈಗ ವೇಸ್ಟ್ ಮೇಕಿಂಗ್ ಮಷೀನ್ ಅಂತ ಹೇಳಿದ್ರಿ, ಬನಿಯನ್ ವೇಸ್ಟ್ ಮೇಕಿಂಗ್ ಮಷೀನ್ ಅಂತ ಹೇಳಿ.
ಹ್ಮ್ ಹೌದೌದು, ಹ್ಮ್
ಸೊ ಈ ಮಷೀನ್ ಅಂದ್ರೆ ಕಸದಿಂದನೇ ದುಡ್ಡು ಮಾಡಬಹುದು ಅಂತ, ಕಸನೇ ತಯಾರು ಮಾಡ್ತಾ ಇದೀವಿ ಅಂತ ಅರ್ಥ.
ಹೌದು ಸರ್. ಕಸ ತಯಾರ್ ಮಾಡ್ತಿದೀವಿ ಅಂತಲ್ಲ, ಬಟ್ ನಾವ್ ತಿಳ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹೌದು ಹೌದು ಹೌದು.
ಸೊ ನಾವ್ ಇದನ್ನ ಏನ್ ಮಾಡ್ತಿರಲ್ಲ, ಪ್ರತಿಯೊಂದು ಜಾಗದಲ್ಲೂ ಮಾರ್ಕೆಟಿಂಗ್ ಅವ್ರಾಗೆ ಮಾಡ್ಕೊಬಿಡ್ಬೋದು.
ಹ್ಮ್
ರೀಸನ್ ಏನಂದ್ರೆ ನಿಮ್ಗೆ ಆಗ್ಲಿಲ್ವಾ ನಮಗ್ ಕೊಟ್ಬಿಟ್ಟು ಕೊಡಿ, ನಾವ್ ಮಾಡ್ಕೊಡ್ತೀವಿ ಅಷ್ಟು ಬಿಟ್ರೆ ಬೇರೆ ಏನು ಟೆನ್ಷನ್ ಇಲ್ಲ.
ಅಲ್ವಾ?
ಇದು ಬಂದ್ಬಿಟ್ಟು ಪ್ರತಿಯೊಂದು ಜಿಡ್ಡಿನ ಅಂಶ ಎಲ್ಲೆಲ್ಲಿ ನಾವು ಕ್ಲೀನ್ ಮಾಡ್ತೀವೋ, ಗ್ಯಾರೇಜ್ ಆಗಿರ್ಬೋದು, ಆಟೋಮೊಬೈಲ್ಸ್ ಆಗಿರ್ಬೋದು, ಅಥವಾ ಬೇಕರೀಸ್ ಆಗಿರ್ಬೋದು, ಕಾರ್ ಗ್ಯಾರೇಜ್ ಆಗಿರ್ಬೋದು, ಪ್ರತಿಯೊಂದು ಜಾಗದಲ್ಲೂ ಇದನ್ನ ಯೂಸ್ ಮಾಡ್ತಾರೆ.
ಕಾರು
ಈಗ ಆಲ್ಮೋಸ್ಟ್ ನಾನು ಮಿಷಿನ್ ಬಗ್ಗೆ ಟಾಪ್ ಟ್ರೈನಿಂಗ್ ಅಲ್ಲಿ ಅಂತ ನಾನು ಏನ್ ಇಂಟ್ರೊಡಕ್ಷನ್ ಕೊಟ್ಟಿದ್ದೆ, ಸೊ ಅದು ಬನಿಯನ್ ವೇಸ್ಟ್ ಮೇಕಿಂಗ್ ಮಿಷಿನ್ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು. ರಾ ಮೆಟೀರಿಯಲ್ ಈ ರೀತಿ ಇದೆ. ನಾವಿಲ್ಲಿ ಕ್ಲಾತ್ ನ ಫೀಡ್ ಮಾಡಿದ್ರೆ ಯಾವ ರೀತಿ ನಮ್ಗೆ ಔಟ್ಪುಟ್ ಬರುತ್ತೆ. ಸೊ ಇದು ನೀವು ನೋಡ್ತಿರ್ಬೋದು, ಔಟ್ಪುಟ್ ಕಂಪ್ಲೀಟ್ ನಾವು ಮಾಡಿ ಒಂದ್ ಕೆಜಿ ಈ ರೀತಿ ಪ್ಯಾಕ್ ಮಾಡಿ ಸೆಲ್ ಮಾಡ್ತೀವಿ. ಸೊ ಇದು ನೀವು ನೋಡ್ತಿರ್ಬೋದು.
ಕಸದಿಂದನೇ ರಸ.
ಹೌದು, ಇದು ಈಗ ಪ್ರೊಡಕ್ಷನ್ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಮಿಷಿನ್ ಪ್ರಾಸೆಸ್ ನಾನು ತೋರಿಸ್ತಾ ಹೋಗ್ತೀನಿ.
ಮೇಡಮ್, ಮಷೀನ್ ಚಿಕ್ಕದೊಂದು ವಾಷಿಂಗ್ ಮಿಷಿನ್ ತರ ಇದೆ.
ಹೌದು ಸರ್, ಇದು ಸ್ಪೇಸ್ ಅಷ್ಟೇ ತಗೊಳ್ಳೋದು, ಜಾಸ್ತಿ ದೊಡ್ಡದಿಲ್ಲ. ನಿಮ್ಗೆ ಒಂದು room ten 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 by ten ಇದೆ ಅಂದ್ರೆ ಕಂಪ್ಲೀಟ್ ನಿಮ್ಗೆ ಸಾಕು ಸರ್, ಆರಾಮಾಗಿ ಇಟ್ಕೊಂಡು ಮಾಡ್ಬೋದು ನೀವು.
ಹಾ, ಏನ್ ತೊಂದ್ರೆ ಇಲ್ಲ ಅಲ್ವಾ?
ಇಲ್ಲ ಸರ್, ಮನೆ ಕರೆಂಟಿಗೆ ನಡೆಯುತ್ತೆ.
ಮನೆ ಕರೆಂಟಿಗೆ ನಡೆಯುತ್ತಾ? ಓಕೆ, ಸೇಫ್ಟಿ ಫೀಚರ್ ವೈಸ್ ಮತ್ತೆ ಯಾವ ತರ ಎಲ್ಲ ಪ್ರೊಡಕ್ಷನ್ ಮಾಡ್ಬೋದು ತಿಳಿಸ್ಕೊಡಿ ಮೇಡಮ್.
ಓಕೆ ಸರ್, ಬನ್ನಿ. ಈಗ ಇದ್ರಲ್ಲಿ ಬಂದ್ಬಿಟ್ಟು ಮಿಷಿನ್ ಅಲ್ಲಿ ನಾವ್ ಇನ್ ಕೇಸು ಡೇ ಟೈಮ್ ಅಲ್ಲಿ ಮಾಡ್ತೀರಂದ್ರೆ ನಮ್ಗೆ ಈ ಲೈಟ್ ಇಂದು ಅವಶ್ಯಕತೆ ಇಲ್ಲ ಮಾಡೋದಾದ್ರೆ.
ಹ್ಮ್ ಓಕೆ ಹಾ
ಇದು ಫಾರ್ವರ್ಡ್ ಮಾಡಿದ್ರೆ ಮಿಷಿನ್ ಆಟೋಮೆಟಿಕ್ಲಿ ರನ್ ಆಗ್ತಾ ಇದೆ. ಈಗ ನೀವು ನೋಡ್ತಿರ್ಬೋದು.
ಓಕೆ
ಇನ್ ಕೇಸ್ ನಮಗೆ ಮಕ್ಳು ಏನಾದ್ರು ಗೊತ್ತಿಲ್ಲದೆ ಇದ್ದಂಗೆ ಇದನ್ನ ಕೈ ತೆಗೆದು ನೋಡೋಣ ಅಂತ ಮಾಡಿದ್ರು ಕೂಡ ಇಲ್ಲಿ ನೋಡಿ, ಓಪನ್ ಮಾಡಿದ್ರೆ ಮಿಷಿನ್ ಆಫ್ ಆಗುತ್ತೆ.
ಓಕೆ ಆಫ್ ಆಗುತ್ತೆ, ಅಷ್ಟು ಸೇಫ್ಟಿ.
ಹೌದು, ಸೇಫ್ಟಿ ಇದೆ. ಇನ್ ಕೇಸ್ ಅವ್ರು ಮಾಡ್ಬೇಕಂದ್ರೆ ಇಲ್ಲಿ ಏನೇ ಹ್ಯಾಂಡಲ್ ಮಾಡಿದ್ರು ಕೂಡ ಆಗಲ್ಲ, ಮಾಡಕ್ಕಾಗಲ್ಲ.
ಓಕೆ,
ಸೊ ಕ್ಲೋಸ್ ಮಾಡಿದ್ರೆ ಅಷ್ಟೇ ಅದು ಮಿಷಿನ್ ರನ್ ಆಗುತ್ತೆ.
ಮತ್ತೆ ರನ್ ಆಗುತ್ತೆ ಅಲ್ವಾ?
ಹೌದು. ಮತ್ತೆ ರಾ ಮೆಟೀರಿಯಲ್ ಈ ತರ ಇರುತ್ತೆ.
ಹಾ,
ನಿಮ್ಗೆ ಇಲ್ಲಿ ನೋಡಿ ಯಾವ ರೀತಿ ಫೀಡ್ ಮಾಡ್ಬೇಕು ಅನ್ನೋ ತೋರಿಸ್ತೀನಿ
ರಾ ಮೆಟೀರಿಯಲ್ ಯಾವ ತರ ಆಗ್ಬೇಕು ನೀಟಾಗಿ ತೋರಿಸ್ಕೊಡಿ ಮೇಡಮ್.
ನೋಡಿ ಸರ್.
ಕ್ರಾಸ್ ಬರ್ಬಾರ್ದಲ್ವಾ?
ಹಾ, ಕ್ರಾಸ್ ಬರ್ಬಾರ್ದು ನೋಡಿ ಯಾವ ರೀತಿ ಇಲ್ಲಿ ಇಲ್ಲಿ ನೋಡಿ.
ಓಕೆ,
ಈಗ ನಾನು ಇದು ಬಿಟ್ಟಿದ್ದೀನಲ್ಲ, ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಯಾವ ರೀತಿ ಇದು ತೆಗೆದಿದೆ, ನಾನು ಯಾವ ರೀತಿ ಕ್ಲಾತ್ ಕೊಟ್ಟಿದ್ದೀನಿ, ಯಾವ ರೀತಿ ಇದು ಕ್ಲೀನ್ ಆಗಿ ಬಿಚ್ಕೊಂಡಿದೆ.
ಹಾ ಓಕೆ, ಓಹೋ ಓಹೋ ಹೋ, ಈ ತರ ಬಿಚ್ಕೋಬೇಕು.
ಈ ತರ ಬಿಚ್ಕೋಬೇಕು. ಸೊ ಇದು ಕ್ಲೋಸ್ ಮಾಡಿ ಮತ್ತೆ ನಾನು ಫಾರ್ವರ್ಡ್ ಕೊಟ್ಟಿದ್ದೀನಿ ಅಂದ್ರೆ ಆಟೋಮೆಟಿಕ್ಲಿ ರನ್ ಆಗುತ್ತೆ.
ಹ್ಮ್ ಓಕೆ ಓಕೆ, ಈ ತರ
ಈ ತರ ಕ್ಲೀನ್ ಆಗಿ ನೀವು ಕ್ಲೋಸ್ ಮಾಡಬಾರ್ದು. ಏನಂದ್ರೆ ಬಟ್ಟೆ ಬಂದು ಏನಾದ್ರೂ ಸೈಡ್ ಅಲ್ಲಿ ಕ್ಲೋಸ್ ಆಗಿದೆ ಅಂದ್ರೆ ಅದನ್ನ ನೀವು ರಿಮೂವ್ ಮಾಡಿ ಬಿಡ್ಬೇಕಾಗತ್ತೆ
ಮುದ್ದೆ ತರ ಆಗ್ಬಾರ್ದು. ಓಕೆ
ಹೀಗೆ.
ಓಕೆ, ಈ ತರ ನೀಟಾಗಿ ಬಿಟ್ರೆ ಇಲ್ಲಿ ನೀಟಾಗಿ ನೋಡಿ ವೀಕ್ಷಕರು ಲೈವ್ ಆಗಿ ಇಲ್ಲಿ ಮ್ಯಾಮ್ ಅವ್ರು ಬಿಡ್ತಾ ಇದ್ದಾರೆ. ಇಲ್ಲಿ ಹಿಂದ್ಗಡೆ ಏನಂತಂದ್ರೆ ಯಾವ ತರ ನೀಟಾಗಿ ಬರ್ತಾ ಇದೆ ನೋಡಿ.
ಹೌದು
ಮೇನ್ ಇದ್ರಲ್ಲಿ ಹ್ಯಾಂಡ್ ಸ್ವಲ್ಪ ಗೊತ್ತಾದ್ರೆ ಸಾಕಲ್ವಾ? ಒನ್ ಡೇಸ್ ಏನ್ ತೊಂದ್ರೆ ಇಲ್ಲ ಅಲ್ವಾ?
ಹೌದು ಸರ್, ಹೌದು ಸರ್. ನೀವು ಮಾಡಿರೋ ಪ್ರೊಡಕ್ಷನ್ ಬಂದ್ಬಿಟ್ಟು ನಿಮಗ್ ಬನ್ನಿ ತೋರಿಸ್ತೀನಿ ಯಾವ ರೀತಿ ಬಂದು ಇಲ್ಲಿ ಸ್ಟೋರ್ ಆಗಿದೆ ಅಂತ.
ಇಲ್ಲಿ ಇಲ್ಲಿ ಸ್ಟೋರ್ ಆಗುತ್ತಲ್ವಾ?
ಇಲ್ಲಿ ಬಂದು ಸ್ಟೋರ್ ಆಗುತ್ತೆ ಕಂಪ್ಲೀಟ್ ಸ್ಟಾಕ್ ಬಂದು ಇಲ್ಲಿ ಬರುತ್ತೆ.
ಓಹೋ ಹೋ ಹೋ, ಒಂದ್ ಸ್ವಲ್ಪ ತೋರಿಸಿ ಮೇಡಮ್, ತಗೊಂಡು ಗೊತ್ತಾಗುತ್ತೆ ವೀಕ್ಷಕರಿಗೆ. ಓಕೆ, ಓಹೋ ಇಷ್ಟು. ಸೊ ಆಮೇಲೆ ಇದನ್ನ ಬಾ ಈ ತರ ಪ್ಯಾಕ್ಸ್ ಮಾಡಿ ಈ ತರ ಪ್ಯಾಕ್ ಮಾಡಿದ್ರೆ ಮುಗ್ದಾಯ್ತಲ್ವಾ?
ಈಗ ನಾವು ಮಾಡಿದ್ವಲ್ಲ, ಹಾ, ಆ ರೀತಿ ಒಂದ್ ಕೆಜಿ ಇದು ಏನಿದೆ ಡಸ್ಟ್ ಎಲ್ಲ ರಿಮೂವ್ ಮಾಡಿ ಈ ತರ ಒನ್ ಒನ್ ಕೆಜಿ ಪ್ಯಾಕ್ ಮಾಡಿ ನಾವು ಸೆಲ್ ಮಾಡ್ತಿರೋದು.
ಈ ತರ ಪ್ಯಾಕ್ ಮಾಡಿಬಿಡೋದು. ಹಾ
ಸೊ ಇದನ್ನ ಟ್ವೆಂಟಿ ಗ್ರಾಮು ಮತ್ತೆ ಫಿಫ್ಟಿ ಗ್ರಾಮ್ ಆತರ ಎಲ್ಲ ಸೆಲ್ ಮಾಡ್ತಾರೆ.
ಹಾ
ಸೊ ಇದನ್ನ ಮಾಡಿದ್ದಾದ್ಮೇಲೆ ಪ್ಯಾಕಿಂಗ್ ನಾನು ಸಪರೇಟ್ ತಿಳಿಸ್ತಾ ಹೋಗ್ತೀನಿ. ಫಾರ್ವರ್ಡ್ ಯಾವ ರೀತಿ ಅಂತ ತೋರಿಸ್ದೆ, ಮಿಷಿನ್ ಆಪರೇಟ್ ಮಾಡೋದು, ನಾವು ಕ್ಲಾತ್ ಹೋಗಿ ಫೀಡ್ ಮಾಡಿದ್ರೆ ಯಾವ ರೀತಿ ಹೋಗ್ತಿದೆ ಅಂತ.
ಹ್ಮ್
ಇನ್ ಕೇಸ್ ನಮಗ್ ಬೇಡ, ನಾನು ರಿಟರ್ನ್ ತಗೋಬೇಕಿದನ್ನ ಅಂದ್ರೆ ಇಲ್ಲಿ ನೋಡಿ ರಿಟರ್ನ್ ಕಂಪ್ಲೀಟು ನಮ್ಗೆ ರಿಟರ್ನ್ ಬಂದ್ಬಿಡುತ್ತೆ, ರಿಟರ್ನ್ ಬರುತ್ತೆ, ರಿಟರ್ನ್ ತೆಗಿಬೋದು ಆರಾಮಾಗಿ, ಆಪ್ಷನ್ ಇದೆ.
ಓಹೋ, ವಾಪಸ್ ಬರುತ್ತೆ, ರಿಟರ್ನ್ ಬರುತ್ತೆ. ಒಳಗಡೆ ಏನೋ ಸ್ವಲ್ಪ ಸ್ಟಕ್ ಆಯ್ತು ಅಂದ್ರೆ ರಿಟರ್ನ್ ತಗೋಬೋದಲ್ವಾ? ಓಕೆ ಓಕೆ,
ಸೊ ಆಫ್ ಮಾಡ್ಕೊಂಡ್ವಿ. ಈಗ ಇದ್ರಲ್ಲಿ ನಾವಿನ್ನು ಏನೇನ್ ಫೆಸಿಲಿಟಿ ಮತ್ತೆ ಇದ್ರಲ್ಲಿ ನಾವು ಪರ್ ಡೇ ಎಷ್ಟು ಅರ್ನ್ ಮಾಡ್ಬೋದು, ಏನ್ ಮಾಡ್ಬೋದು ಅನ್ನೋ ನಾನು ಕ್ಲಾರಿಟಿ ತಿಳಿಸ್ಕೊಡ್ತೀನಿ. ಸೊ ಮಿಷಿನ್ ಕೆಪಾಸಿಟಿ ಬಂದು ನಾಲ್ಕರಿಂದ ಐದು ಕೆಜಿ ಇರುತ್ತೆ ಪರ್ ಅವರ್ಗೆ ಇದ್ರ ಕೆಪಾಸಿಟಿ.
ಒಂದ್ ದಿನಕ್ಕೆ ಒಂದ್ ದಿನದ ಹೇಳಿ ಮೇಡಮ್.
ಬಟ್ ಒಂದು ದಿನಕ್ಕೆ ನೀವು ಸರ್ ನಲ್ವತ್ತರಿಂದ ಐವತ್ತು ಕೆಜಿ ಮಾಡ್ಕೋಬಹುದು.
ಹ್ಮ್
ಅದ್ರಲ್ಲೂ ಕೂಡ ನಾನು ಹೇಳೋದಂದ್ರೆ ನೀವ್ ಎಷ್ಟು ಟೈಮ್ ಕೊಡ್ತೀರಾ, ಪ್ರತಿಯೊಂದು ಡಿಪೆಂಡ್ ಆಗಿರೋದು ಟೈಮ್ ಮೇಲೇನೆ.
ಓಕೆ,
ಯಾಕಂದ್ರೆ ನೀವು ನಾನು ಒನ್ ಅವರ್ ಮಾಡ್ಬಿಟ್ಟು ನಂಗೆ ನಲ್ವತ್ತು ಕೆಜಿ ಬರ್ಬೇಕು ಅಂದ್ರೆ ಆಬ್ವಿಯಸ್ಲಿ ಆಗೋದಿಲ್ಲ.
ಹೌದು.
ಇದು ಒಂದು ನೀವು ಮೈಂಡ್ ನಲ್ಲಿ ಇಟ್ಕೊಳ್ಳಿ. ನಾನು ಹೇಳಿದಿರಿ ಇನ್ವೆಸ್ಟ್ ಮಾಡಿದೆ ಹಾಗೆ ಹೀಗೆ ಅದೆಲ್ಲ ಬೇಡ.
ಹ್ಮ್
ಬಟ್ ನೀವು ಕೂತ್ಕೊಂಡು ಪ್ರಾಪರ್ ಆಗಿ ಮಾಡಿದಿರ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅರ್ನ್ ಮಾಡ್ಬೋದು. ಇದು ಸಾವಿರದಿಂದ ಸಾವಿರದ ಐನೂರು ತನಕ ಇದ್ರಲ್ಲಿ ಅರ್ನ್ ಮಾಡ್ಬೋದು ಪರ್ ಡೇಗೆ.
ಅಂದ್ರೆ ಪರ್ ಡೇಗೆ ಸಾವಿರದ ಸಾವಿರದ ಅನ್ನೋ ತರ ತಿಂಗಳಿಗೆ ಎಷ್ಟು ಅರ್ನ್ ಮಾಡ್ಬೋದು?
ಹೌದು ಹೌದು ಸರ್, ನೀವು ತರ್ಟಿ ಫೈವ್ ತೌಸಂಡ್ ತನಕನೂ ಅರ್ನ್ ಮಾಡೋರು ಇದ್ದಾರೆ, ನೀವು ಫಾರ್ಟಿ ತೌಸಂಡ್ ತನಕನೂ ಮಾಡೋರು ಇದ್ದಾರೆ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಓನ್ ಮಾರ್ಕೆಟಿಂಗ್ ಅಲ್ಲಿ ನಿಮ್ಗೆ ನೀವು ಕೊಡ್ತಿರೋದು ನಿಮ್ಮ ಒಂದು ಪ್ರೈಸಿಂಗ್ ನೀವು ಮಾಡ್ಕೊಂಡು ಡಿಪೆಂಡ್ ಮಾಡ್ಕೊಂಡು ನೀವು ಮಾಡ್ತಾ ಹೋಗ್ಬೋದು.
ಹ್ಮ್
ನಮಗೆ ಕೊಡೋದಾದ್ರೆ ಇಷ್ಟು ಅಂತ ಚಾರ್ಜಸ್ ಇರುತ್ತೆ, ನಾವ್ ಎಷ್ಟು ಕೊಡ್ತೀವಿ ಏನೋ ಅನ್ನೋ ನಾವು ಹೇಳ್ತೀವಿ.
ಹ್ಮ್ ತಗೊಂತೀರಾ ಮೇಡಮ್.
ಸೊ ಆ ಪ್ರಕಾರ ನಾವು ರಿಟರ್ನ್ ತಗೋತೀವಿ. ಹೌದು
ಈಗ ಮಷೀನ್ ಅನ್ನೋ ವಿಚಾರದಲ್ಲಿ ಯಾವ ತರ ಪರ್ಚೇಸ್ ಮಾಡ್ಬೇಕು? ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ಬೇಕಾ?
ಹೌದು ಸರ್, ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಇನ್ವೆಸ್ಟ್ಮೆಂಟ್ ಮಾಡಿ ತಗೋಬೇಕಾಗುತ್ತೆ. ಈ ಮಿಷಿನ್ ಅಲ್ಲಿ ಏನಂದ್ರೆ ಫುಲ್ ಪೇಮೆಂಟ್ ಅಲ್ಲಿ ಏನಾದ್ರು ತಗೊಂಡಿದ್ದಾರೆ ಅಂದ್ರೆ ಡಿಸ್ಕೌಂಟ್ಸ್ ಇರುತ್ತೆ. ಇಲ್ಲ ನಂಗೆ ಇ ಎಂ ಐ ಬೇಕು ಅನ್ನೋದಾದ್ರೆ ಇ ಎಂ ಐಗೆ ಸೆವೆಂಟಿ ಪರ್ಸೆಂಟ್ ಅವ್ರೇನ್ ಪೇ ಮಾಡಿರ್ಬೇಕು, ರಿಮೈನಿಂಗ್ ಬ್ಯಾಲೆನ್ಸ್ ತರ್ಟಿ ಪರ್ಸೆಂಟ್ ಏನಿರುತ್ತೆ ಅದಕ್ಕೆ ನಾವು ಇ ಎಂ ಐ ಮಾಡಿ ಕೊಡ್ತೀವಿ ಸರ್.
ಕೊಡ್ತಾರೆ.
ಕಂಪನಿ ಕಡೆಯಿಂದ ಇತ್ತೀಚೆಗೆ ನಾವು ಇದನ್ನೊಂದು ಸಿಕ್ಸ್ ಮಂತ್ಸ್ ಇಂದ ಕೊಡ್ತಾ ಇರೋದು.
ಹ್ಮ್ ಹ್ಮ್
ರೀಸನ್ ಏನಂದ್ರೆ ಪ್ರತಿಯೊಬ್ರು ನಾನು ಫುಲ್ ಮಾಡಕ್ ಆಗಲ್ಲ, ಪೇ ಮಾಡಕ್ ಆಗಲ್ಲ ಅನ್ನೋ ರೀಸನ್ಗೆ ಇದನ್ನ ಮಾಡ್ತಾ ಇದ್ದೀವಿ.
ಈ ಮಷಿನ್ ನೀವು ಕೊಡ್ತಾ ಇದ್ದೀರಾ.
ಹೌದು, ಹ್ಮ್
ಒಟ್ಟಲ್ಲಿ ಅವ್ರು ದುಡ್ಡು ಕೊಟ್ಟು ತಗೊಂಡು ಅವ್ರಿಗೆ ಮಾರಾಟ ಆಗಲ್ಲ ಅಂದ್ರೆ ನೀವು ಬೈಬ್ಯಾಕ್ ಮಾಡ್ಕೊಂಡು ದಿನಕ್ಕೆ ಸಾವಿರ ಹದಿನೈದು ನೂರು ರೂಪಾಯಿ ದುಡ್ಕೋಬೋದಲ್ವಾ?
ಮಾಡ್ಕೋಬಹುದು, ಆರಾಮಾಗಿ ಮಾಡ್ಬೇಕು ಸರ್. ಮಾಡ್ಬೇಕು ಅನ್ನೋ ಶ್ರದ್ಧೆ ಭಕ್ತಿ ನಿಮ್ಮಲ್ಲಿದೆ ಅಂದ್ರೆ ನೀವು ಧೈರ್ಯವಾಗಿ ಮಾಡ್ಬೋದು ಸರ್.
ಹಾ,
ಈ ಮಿಷಿನ್ ಬಂದು ಪ್ರತಿಯೊಬ್ರು ಯೂಸ್ ಮಾಡ್ಬೋದು. ಇದು ಬಂದು ಯೂಸ್ ಮಾಡೋದು ತುಂಬಾ ಸಿಂಪಲ್ ಇದೆ. ಇದ್ರಲ್ಲಿ ಅಂತ ಹೈ ಟೆಕ್ನಿಕ್ ಅಂತ ಏನು ಇಲ್ಲ. ಈಸಿಯಾಗಿ ಇಲ್ಲಿ ಕ್ಲಾತ್ ಫೀಡ್ ಮಾಡೋದು, ಆ ಕಡೆಯಿಂದ ಪ್ರೊಡಕ್ಷನ್ ಬರುತ್ತೆ, ತಗೊಂಡು ನಾವು ಡಸ್ಟ್ ಡಿವೈಡ್ ಮಾಡ್ಬಿಟ್ಟು ಪ್ಯಾಕಿಂಗ್ ಮಾಡ್ತೀರಿ. ಸೊ ಪ್ರತಿಯೊಬ್ರು ಮಾಡ್ಬೋದು ಅಂತ ನಾನು ಅನ್ಕೊಳ್ತೀನಿ. ಅದು ಯಾರು ಯೂಸ್ ಮಾಡ್ತಾರೆ, ಅವ್ರ ಮೆಂಟಾಲಿಟಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಹಳ್ಳಿಯಲ್ಲೂ ಮಾಡ್ಬೋದು, ಸಿಟಿಯಲ್ಲೂ ಮಾಡ್ಬೋದು. ಸಿಟಿಯಲ್ಲಿ ಮಾಡಿದಾಗ ನಿಮಗೆ ಎಲ್ಲಿ ಇಟ್ಕೊಳ್ಬೇಕು ಏನು ಅನ್ನೋ ಕ್ಲಾರಿಟಿ ನಿಮಗೆ ಗೊತ್ತಿರ್ಬೇಕು. ಸೊ ನನಗೆ ಇನ್ಸ್ಟ್ರಕ್ಷನ್ಸ್ ನಾವು ಕೊಡ್ತೀವಿ, ನೀವು ಎಲ್ಲಿ ಇಟ್ಕೊಂಡು ಮಾಡ್ಬೇಕು, ಯಾವ ರೀತಿ ಮಾಡಿದ್ರೆ ನಿಮ್ಗೆ ವರ್ಕೌಟ್ ಆಗುತ್ತೆ ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ ಕಸ್ಟಮರ್ಸ್ ವಿಸಿಟ್ ಮಾಡಿದಾಗ. ಸೊ ಕಂಪ್ಲೀಟ್ ಆಗಿ ಪ್ರತಿಯೊಬ್ರು ಮಾಡ್ಬೋದು. ಈ ಮಿಷಿನ್ ಬಂದ್ಬಿಟ್ಟು ಯುವಕರಿಂದ ಹಿಡಿದು ವಯಸ್ಸಾದವ್ರ ತನಕನೂ ಮಾಡ್ಬೋದು. ಸೊ ಲೇಡೀಸ್ ಮನೇಲಿ ಇರ್ತಾರೆ, ಅವ್ರ ಟೈಮ್ ಪಾಸ್ ಆಗಲ್ಲ, ನಾನು ಏನ್ ಮಾಡ್ಬೇಕು, ಅಥವಾ ಒನ್ ಆರ್ ಟೂ ಅವರ್ಸ್ ನಾನು ಏನೋ ಒಂದು ಸ್ವಲ್ಪ ದುಡ್ಕೋತೀನಿ ಅಂದ್ರೂ ಕೂಡ ಸಿಂಪಲ್ ಆಗಿ ಮನೇಲಿದ್ದು ಮಾಡ್ಕೊಬೋದು.
ಕೆಲವೊಬ್ರು ಹಳ್ಳಿಯಲ್ಲಿ ಇರ್ತಾರೆ, ಹಳ್ಳಿಗೆಲ್ಲ ಕಳಿಸ್ಕೊಡ್ತಾರಲ್ವ, ಏನ್ ತೊಂದ್ರೆ ಇಲ್ಲ, ರಾ ಮೆಟೀರಿಯಲ್ ತಗೊಳ್ಳೋದು ಮಾಡೋದು.
ಆಲ್ಮೋಸ್ಟ್ ಕಳಿಸ್ತೀವಿ ಸರ್. ನಾನು we are L transport ಅಲ್ಲಿ ರೆಗ್ಯುಲರ್ ಆಗಿ ಕಳ್ಸೋದು. We are L ಅಥವಾ ನವತಾ ಟ್ರಾನ್ಸ್ಪೋರ್ಟ್ ಅಲ್ಲಿ ನಾನು ಕಳಿಸ್ಕೊಡ್ತೀನಿ.
ಹ್ಮ್
ನಿಮ್ಮ ನಿಯರೆಸ್ಟ್ ನೀವು ಹೇಳಿದ್ರ ಅಂದ್ರೆ ಆ ಸ್ಪಾಟಿಗೆ ನಾನು ಕಳ್ಸ್ಕೊಡ್ತೀನಿ.
ಮೇಡಮ್, ಈಗ ಅಗ್ರಿಮೆಂಟ್ ತ್ರೀ ಇಯರ್ಸ್ ಇದೆ ಅಂತ ಹೇಳಿದ್ರೆ ಆಫ್ಟರ್ that ಮತ್ತೆ ರಿನ್ಯೂವಲ್ ಎಲ್ಲ ಮಾಡ್ಕೋಬೋದಲ್ವಾ?
ರಿನ್ಯೂವಲ್ ಮಾಡ್ಕೋಬಹುದು ಸರ್. ನಮ್ ಜೊತೆ ಕಂಟಿನ್ಯೂ ಮಾಡ್ತಾರೆ ಅಂದ್ರೆ ರಿನ್ಯೂವಲ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಈಗ ನನ್ಗಿಲ್ಲ, ನಾನು ನಾನೇ ಓನ್ ಮಾರ್ಕೆಟಿಂಗ್ ಮಾಡ್ಕೋತೀನಿ ಅಂತ ಅವ್ರು ಆಲ್ರೆಡಿ ರೆಡಿ ಆಗಿದ್ರೆ ಸೊ ಅಲ್ಲಿಗೆ ಕ್ವಿಟ್ ಆಗಿರ್ತಾರೆ ಅಷ್ಟೇ.
ಹ್ಮ್ ಸೆಕೆಂಡ್ ಥಿಂಗ್ ಮೇಡಮ್, ಮೇನ್ ಆಗಿ ಬರ್ತಾ ಇರೋದು ಈ ಮಷಿನ್ ಆಪರೇಟ್ ಮಾಡೋದು ಗೊತ್ತಿರಲ್ಲ, ಅವ್ರಿಗೆ ಏನಾದ್ರು ತರಬೇತಿ ಕೊಡೋದು, ಮತ್ತೆ ಏನಾದ್ರು ಸಡನ್ ಆಗಿ ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಆದ್ರೆ ಸರ್ವಿಸ್ ಹೆಂಗ್ ಕೊಡ್ತಾರ, ವಾರಂಟಿ ಗ್ಯಾರಂಟಿ?
ಹ್ಮ್ ಹನ್ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ನಾವ್ ವಿತೌಟ್ ಟ್ರೈನಿಂಗ್ ನಾವ್ ಯಾರಿಗೂ ಮಿಷಿನು ಕಳ್ಸಲ್ಲ. ಫಸ್ಟ್ ಪಾಯಿಂಟ್, ಮಿಷಿನ್ ಬೈ ಮಾಡ್ಬೇಕಂದ್ರೆ ಕಂಪಲ್ಸರಿ ನಮ್ಮ ಆಫೀಸ್ ಬರ್ಲೇಬೇಕು ಅವರು.
ಹ್ಮ್
ಯಾಕೆ ನಾವು ಕೆಲವ್ರು ಕೇಳ್ತಾರೆ, ನೀವು ಕಳ್ಸ್ಬೋದಲ್ಲ, ನಾವ್ ಆಲ್ರೆಡಿ ಡೆಮೋ ನೋಡ್ಕೊಂಡಿದೀವಿ ಅಂತ ಹೇಳ್ತಾರೆ. ಸೊ ಸಾರಿ, ನಾವು ಕಳ್ಸೋದಿಲ್ಲ. ರೀಸನ್ ಏನಂದ್ರೆ ನೀವು ನಿಮ್ಮ ಮಿಷಿನ್ ಅಲ್ಲಿ ಏನ್ ಮಾಡ್ತೀರಾ ಅನ್ನೋದು ನಾನ್ ನೋಡ್ಬೇಕು ಫಸ್ಟ್. ಇಲ್ಲಿ ಡೆಮೋದಲ್ಲಿ ಬಂದ್ರೆ ನೀವು ನೋಡಿದ್ರೆ ತಿಳ್ಕೊಂಡ್ರಿ ಓಕೆ, ಬಟ್ ನೀವು ತಗೊಂಡಾದ್ಮೇಲೆ ನಿಮ್ಮ ಮನೆ ನೀವ್ ಹೇಗ್ ಮಾಡ್ತೀರೋ ಅಂತ ಇಲ್ಲಿ ಕಣ್ ಮುಂದೆ ನಾವು ನೋಡಿದಾಗ ನಾವು ಸಾಕಷ್ಟು ಕ್ಲಾರಿಟಿ ಕೊಡ್ಬೋದು ನಿಮ್ಗೆ.
ನಿಮ್ಮ ತಪ್ಪು ಪಳ ತಪ್ಪು ತಪ್ಪು ಸರಿಗಳನ್ನ ಸರಿಪಡಿಸ್ತೀರ,
ಯಾಕಂದ್ರೆ ನಾವು ತೋರ್ಸುವಾಗ ಬೇರೆ, ನೀವೇ ಮಾಡುವಾಗ ಬೇರೆ ಅನ್ನೋದು ಆಗ್ಬಾರ್ದು. ನಿಮ್ಗೆ ಕ್ಲಾರಿಟಿ ಕೊಟ್ಟು ನಾವು ಕೊಡ್ತೀವಿ. ಸೊ ಡೈರೆಕ್ಟ್ ಆಗಿ ಬಂದು ಮಿಷಿನ್ ತಗೊಂಡು ನೀವು ನೋಡ್ಕೊಂಡು ಹೋಗ್ಬೋದು. ಇನ್ನು ಸರ್ವಿಸ್ ಪಾಯಿಂಟ್ ಅಂತ ಬಂದಾಗ ನಿಮಗೆ ಸ್ಟೀಲ್ ರೋಲರ್ ಅದಕ್ಕೆಲ್ಲ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇರುತ್ತೆ. ಮೋಟರ್ಗೆಲ್ಲ ಕೂಡ ಕಂಪ್ಲೀಟ್ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇರುತ್ತೆ. ಏನಾದ್ರೂ ಫಿಸಿಕಲ್ ಡ್ಯಾಮೇಜ್ ನೀವು ಮಾಡಿದ್ರೆ, ನೀವಾಗಿ ನೀವು ಮಾಡ್ಕೊಂಡಿದ್ರೆ ಮಾತ್ರ ನೀವು ಪೇ ಮಾಡಿ ಮಾಡಿಸ್ಕೋಬೇಕಾಗುತ್ತೆ.
ಏನ್ ತೊಂದ್ರೆ ಇಲ್ಲ,
ಸರ್ವಿಸ್ ಅಂತೂ ನಿಮ್ ಡೋರ್ ಸ್ಟೆಪ್ ನಾವು ಕೊಡ್ತೀವಿ ಕೊಡ್ತೀವಿ ಸರ್.
ಕೊಡ್ತೀರಲ್ವಾ? ಒಟ್ಟು ಏನ್
ರಾ ಮೆಟೀರಿಯಲ್ ನೀವು ನೋಡ್ತಾ ಇರ್ಬೋದು, ಈ ರೀತಿ ಇರುತ್ತೆ ಕಂಪ್ಲೀಟ್. ಇದು ಫಿಫ್ಟಿ ಕೆಜಿ, ಹೌದು, ಬನಿಯನ್ ವೇಸ್ಟ್ ಮಿಷಿನ್ ಇಂದು ರಾ ಮೆಟೀರಿಯಲ್ ಈ ತರ ಇರುತ್ತೆ.
ವೇಸ್ಟ್ ಬನಿಯನ್.
ಫಿಫ್ಟಿ ಕೆಜಿ ಬ್ಯಾಗ್ ಇಲ್ಲಿ ನೋಡಿ ಕಾಣಿಸ್ತಿದೆ.
ಹಾ,
ಇದ್ರಲ್ಲಿ ಮಿಷಿನ್ ಮಿಷಿನ್ ಅಲ್ಲಿ ಕೊಡುವಂತ ಕ್ಲಾತ್ ಅಂತ ಇದು ಐವತ್ ಕೆಜಿ ಈ ತರ ಬರುತ್ತೆ.
ಓಕೆ. ಹಾ, ಕಂಪ್ಲೀಟ್ ಏನ್ ಮೇಡಮ್ ರಾಸಿಗಟ್ಟೆಲ್ಲ ಇಟ್ಬಿಟ್ಟಿದ್ದೀರಾ ಅಲ್ವಾ?
ಸ್ಟೋರೇಜ್ ನೋಡಿ ನೀವು. ಕಂಪ್ಲೀಟ್ ಸ್ಟಾಕ್ ಸರ್. ಯಾಕಂದ್ರೆ ಎಷ್ಟೊಂದು ಕಸ್ಟಮರ್ಸ್ ಇರ್ತಾರಲ್ವಾ, ಅವ್ರಿಗೆ ಸ್ಟಾಕ್ ಹೋಗ್ತಿರುತ್ತೆ, ಬರ್ತಾ ಇರುತ್ತೆ. ಸೊ ಕಂಪ್ಲೀಟ್ ಆಗಿ ಈ ರೀತಿ ನೋಡಿ ರೆಡಿ ಮಾಡಿ ಕಳ್ಸಿರೋದು ಸ್ಟಾಕ್ ಯಾವ ರೀತಿ ಇದೆ ಅನ್ಬಿಟ್ಟು ಈ ತರ ನಮ್ಗೆ ಕಂಪ್ಲೀಟ್ ರೆಡಿ ಮಾಡಿ ಕಳ್ಸಿರೋ ಸ್ಟಾಕ್.
ಓಕೆ, ಎಲ್ಲ ಇದೆ, ರೆಡಿ ಮಾಡಿ ಕಳಿಸಿರೋದಲ್ವಾ?
ಹ್ಮ್ ಕಸ್ಟಮರ್ಸ್ ಕಳ್ಸೋದು ನಮ್ಗೆ.
ಅವ್ರು ಕಳಿಸಿರೋದು ಕಸ್ಟಮರ್. ಓಹೋ, ಈ ತರ ಬ್ಯಾಗ್ ಅಲ್ಲಿ ಹಾಕಿ ಕಳಿಸಿಬಿಡ್ತಾರೆ.
ಈ ತರ ಈ ತರ ಚೀಲದಲ್ಲಿ ನಮ್ಗೆ ಕಳ್ಸಿರ್ತಾರೆ.
ಹಾ,
ನಾವು ಡಿವೈಡ್ ಮಾಡಿ ಇದನ್ನ ಬೇರೆ ತರ ಪ್ಯಾಕಿಂಗ್ ಮಾಡ್ಕೊಂಡು ನಾವು ಸೆಲ್ ಮಾಡ್ತಿರಲ್ಲ, ಹಂಗಾಗಿ ಓಪನ್ ಮಾಡಿದೀವಿ ಇದನ್ನ.
ಓಕೆ, ಓಪನ್ ಮಾಡಿದ್ರಲ್ವಾ?
ಹೌದು,
ಓಕೆ, ಏನ್ ರಾ ಮೆಟೀರಿಯಲ್ ಏನ್ ತೊಂದ್ರೆ ಇಲ್ಲ ಅವ್ರಿಗಲ್ವಾ?
ಹಂಡ್ರೆಡ್ ಪರ್ಸೆಂಟ್ ರಾ ಮೆಟೀರಿಯಲ್ ಬಗ್ಗೆ ವರಿ ಬೇಡ ಸರ್. ನಮ್ಮ ಕಡೆಯಿಂದ ನನ್ಗೆ ರಾ ಮೆಟೀರಿಯಲ್ ಅವ್ರು ಬುಕ್ ಮಾಡಿದ್ರೆ ವಿತ್ ಇನ್ ತ್ರೀ ಡೇಸ್ ಅಲ್ಲಿ ನಾನು ಡಿಸ್ಪ್ಯಾಚ್ ಮಾಡ್ತೀನಿ ಇಲ್ಲಿಂದ. ಹ್ಮ್
ಸೊ ನಿಮ್ ಬ್ರಾಂಚಸ್ ಬಗ್ಗೆ ತಿಳಿಸ್ಕೊಡಿ, ಆ ಮತ್ತೆ ಯಾವ ಸಮಯದಲ್ಲಿ ಅವರೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೇಕು?
ಓಕೆ ಓಕೆ ಮೈನ್ ನಮ್ಮ ಬ್ರಾಂಚಸ್ ಸರ್ ಇದು. ಇವಾಗ ನೀವೇನು ವಿಡಿಯೋ ಶೂಟ್ ಮಾಡ್ತಾ ಇರೋದು ಬಂದ್ಬಿಟ್ಟು ಬೆಂಗಳೂರಲ್ಲಿ ದೊಮ್ಮಸಂದ್ರ ಮೈನ್ ಹೆಡ್ ಆಫೀಸ್ ಇದು. ಮತ್ತೆ ಬ್ರಾಂಚಸ್ ಬಂದ್ಬಿಟ್ಟು ನಮ್ದು ಗದಗು, ಮೈಸೂರು ಇದೆ, ತುಮಕೂರಲ್ಲಿ ಇದೆ, ಮತ್ತೆ ಗಂಗಾವತಿ, ಭದ್ರಾವತಿ ಇದೆ, ಬಿಜಾಪುರಲ್ಲಿ ಇದೆ, ಸೊ ಸಿಂಧನೂರು, ಈ ರೀತಿ ಸುಮಾರು ಕಡೆ ಇದೆ. ನಿಮಗೆ ಯಾವುದೇ ಕಸ್ಟಮರ್ಸ್ ಆಗಿರ್ಬೋದು, ನಮಗೆ ನಿಯರೆಸ್ಟ್ ಇಲ್ಲಿ ಆಗುತ್ತೆ ಮೇಡಮ್, ನಾವು ಹೋಗ್ತೀವಿ ಅಂದ್ರೆ ನನಗೆ ದಯವಿಟ್ಟು ಏನ್ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಿದೆ ಅದಕ್ಕೆ ಕಾಲ್ ಮಾಡ್ಬಿಟ್ಟು ನೀವು ತಿಳ್ಕೊಳ್ಳಿ. ನಾನು ಕಾಂಟ್ಯಾಕ್ಟ್ ಡೀಟೇಲ್ ಕೊಡ್ತೀನಿ, ನೀವು ಡೈರೆಕ್ಟ್ ಆಗಿ ಅಲ್ಲಿ ಹೋಗಿ ಮೀಟ್ ಮಾಡ್ಬೋದು. ಸೊ ವರ್ಕಿಂಗ್ ಅವರ್ಸ್ ಅಂತ ಬಂದ್ರೆ ಒಂಬತ್ತು ಗಂಟೆಯಿಂದ ಸಂಜೆ ಐದೂವರೆ ತನಕ ಇರುತ್ತೆ. ಆ ಟೈಮಲ್ಲಿ ದಯವಿಟ್ಟು ಆ ಟೈಮಲ್ಲಿ ಫೋನ್ ಮಾಡಿ.
ಇಷ್ಟೆಲ್ಲ ಈಗ ಆ ಬನಿಯನ್ ವೇಸ್ಟ್ ಮೇಕಿಂಗ್ ಮಷಿನ್ ಬಗ್ಗೆ ತಿಳಿಸ್ಕೊಟ್ರಿ.
ಹ್ಮ್ ಹ್ಮ್
ಖಂಡಿತ ಕಸ್ಟಮರ್ಗೆ ಒಂದು ಹ್ಯಾಪಿ ಕಸ್ಟಮರ್ ಖಂಡಿತ ನಿಮ್ ಜೊತೆ ಇನ್ನು ಬರ್ಲಿ ಅಂತ ನಾನು ಇದ್ ಮಾಡ್ತೇನೆ ಮೇಡಮ್.
ಓಕೆ, thank you sir.
ಓಕೆನಾ? ಓಕೆ ಮೇಡಮ್, thank you, ನಮಸ್ತೆ.
ಓಕೆ, ನಮಸ್ತೆ ಸರ್.